ಏನ ನಿಜ ಹೇಳು, ನಾನು ಕಾಫಿ ಚೆನ್ನಾಗಿ ಮಾಡ್ತೀನಿ.
Hi all, welcome back to my YouTube channel Roopa vlogs. ಇವತ್ತು ಶನಿವಾರದ vlog ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಶನಿವಾರ ನಮ್ಮ ಮಾವರ ತಿಂಗಳ ತಿಥಿ ಕಾರ್ಯ ಇದ್ದಿದ್ದರಿಂದ ಎಲ್ಲ ಒಂದೊಂದು ಕೆಲಸ ಮಾಡ್ತಿದ್ದೀವಿ. ಜಾಸ್ತಿ ಕ್ಲಿಕ್ ತೊಗೊಳಕ್ಕಾಗಲಿಲ್ಲ. ನಮ್ಮ ಅತ್ತೆ ಮಟನ್ ಸಾಂಬಾರು ಮಾಡ್ತಾಯಿದ್ರು, ನಮ್ಮ ಹಸ್ಬೆಂಡು ಕಾಯೆಲ್ಲ ತುರ್ತಿ ಕೊಡ್ತಾಯಿದ್ರು. ತುಂಬ ಜಾಸ್ತಿ ಕಾಯಿ ಇತ್ತಲ್ವ, ಸೊ ಅವ್ರು ತುರಿತಾಯಿದ್ರು. ಇನ್ನೊಬ್ಬರು ಅಕ್ಕ ಬಂದು ಪೂಜೆ ಎಲ್ಲ ಮಾಡಿ ನಮ್ಮ ಮಾವ ಅವ್ರ ಫೋಟೋಗೂ ಪೂಜೆ ಮಾಡ್ತಾಯಿದ್ರು. ನಾನು ಸಾಂಬಾರಿಗೆ ಬೇಕಾಗಿರೋಂಥ ಮಸಾಲೆ ಎಲ್ಲ ರುಬ್ಬಿ ಕೊಡ್ತಾಯಿದ್ದೆ. ತುಂಬ ಕ್ಲಿಕ್ ತೊಗೊಳಕ್ಕಾಗಲಿಲ್ಲ, ಕೆಲಸ ಜಾಸ್ತಿ ಇತ್ತು. ಸ್ಮಾಲ್ ಸ್ಮಾಲ್ ಕ್ಲಿಕ್ ತೊಗೊಂಡಿದ್ದೀನಿ, ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ದಯವಿಟ್ಟು ವೀಡಿಯೋನ ಪೂರ್ತಿಯಾಗಿ ನೋಡಿ. ಈಗ ಮಟನ್ ಸಾಂಬಾರೆಲ್ಲ ಆದಮೇಲೆ ಚಿಕನ್ ರೆಡಿ ಮಾಡಿಕೊಂಡ್ರು. ಅಷ್ಟೆಲ್ಲ ಆಗೋಷ್ಟೊತ್ತಿಗೆ ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಬೇಗ ಬೇಗ ಮಾಡ್ಕೊಳ್ಳೋದಿತ್ತು ಅಡುಗೆ ತಯಾರಿ ಎಲ್ಲ. ಅದಕ್ಕೆ ನಾನು ಯಾವುದೇ ಆದಂಥ ವೀಡಿಯೋ ಶೂಟ್ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಎಲ್ಲ ಅಡುಗೆ ತೊಗೊಂಡೋಗಿ ಸಮಾಧಿ ಹತ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ನಾವು ಕೂಡ ಊಟ ಎಲ್ಲ ಮುಗಿಸಿ ಮುಗಿಸಿ ಸಂಜೆ ಹಂಗೆ ಕಾಫಿ ಮಾಡೋಕ್ಕೆ ಬಂದಿದ್ದೀನಿ. ಇಲ್ಲಿ ಇವರು ನನ್ನ ತಮ್ಮ, ನನ್ನ ಚಿಕ್ಕಮ್ಮನ ಮಗ ನನಗೆ help ಮಾಡ್ತಿದ್ದ. ಹಾಗೆ ಅವನ ಜೊತೆ ಕಾಮಿಡಿಯಾಗಿ ಮಾತಾಡಿಕೊಂಡು ಯೂಟ್ಯೂಬ್ ಬಗ್ಗೆ ಕಾಮಿಡಿ ಮಾಡ್ತಾಯಿದ್ದೆ. ಈ ಕಡೆ ಹಾಲು ಕೂಡ ಕಾಯ್ತಿತ್ತು, ಕಾಫಿ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಿದ್ದೆ. ಕಾಫಿ ಮಾಡ್ಬೇಕಾದ್ರೆ ವೀಡಿಯೋ ಮಾಡ್ಕೊತಾ ಇದ್ವಲ್ಲ, ಅದಕ್ಕೆ ನಮ್ಮ ಚಿಕ್ಕಪ್ಪ ನನ್ನ ರೇಗಿಸ್ತಾಯಿದ್ರು ಯೂಟ್ಯೂಬ್ ವೀಡಿಯೋ ಸ್ಟಾರ್ಟ್ ಮಾಡಿರೋದಕ್ಕೆ. ಅದ್ರ ಒಂದು ಚಿಕ್ಕ ಕ್ಲಿಕ್ ಹಾಕಿದ್ದೀನಿ ನೋಡಿ.
ತುಂಬ ನೆಂಟರು ಬಂದಿದ್ರು, ಕಾಫಿ ಮಾಡ್ತಾ ಇದ್ರು.
ಕಾಫಿ ಮಾಡೋದೇ ಒಂದು ಕೆಲಸ.
ತಿಂತಾ ಇದ್ರು. ಬರೀ ಕಾಫಿ ಮಾಡೋದೇ ಒಂದ್ ಕೆಲಸ ಆಗ್ಬಿಟ್ಟೈತೆ ನಂಗೆ.
ಕಾಫಿ ಮಾಡಿದೆ, ಅದಕ್ಕೆ ಸಕ್ಕರೆ ಹಾಕಿರ್ಲಿಲ್ಲ, ಟೇಸ್ಟ್ ನೋಡುವ ಅಂದ್ಬಿಟ್ಟು.
ಸಕ್ಕರೆ ಬದಲು ಉಪ್ಪು ಹಾಕ್ಬಿಟ್ಟಿದ್ದೀನಿ.
ಇಲ್ಲ, ನಾನು ಕಾಫಿ ನೋಡಿದ್ರೆ ಫುಲ್ ಫಿದಾ ಆಗ್ಬಿಟ್ರು. ಕಾಫಿ ಕುಡಿದು, ನಾನು ಕಾಫಿ ಕುಡಿದು.
ಯಾಕಂದ್ರೆ ಎದೊಳ್ಳೆ ಇಲ್ಲ ಅವರು.
ಫುಲ್ ಫಿದಾ ಆಗ್ಬಿಟ್ರು. ಏನ ನಿಜ ಹೇಳು, ನಾನು ಕಾಫಿ ಚೆನ್ನಾಗಿ ಮಾಡ್ತೀನಿ. ಇವಾಗ ಕುಡಿದ್ರೆ ಮಾತ್ರ ಅದೇ ಬ್ಲ್ಯಾಕ್ ಕಕ್ಕಿರತ್ತೆ ಎತ್ತಿ ನೀನ್ ಬಾಯಿಗೆ ಹಾಕ್ತೀನಿ.
ನೋಡಿದ್ರಲ್ಲ ನಮ್ಮ ಚಿಕ್ಕಪ್ಪ ಮತ್ತು ನನ್ನ ತಮ್ಮ ಹೇಗೆ ನನ್ನ ರೇಗಿಸ್ತಾಯಿದ್ರು ಅಂತ ಹೇಳಿ, ನಾನು ಮಾಡೋ ಅಡುಗೆ ಆಗಿರ್ಬೋದು, ನಾನು ಮಾಡೋ ಕಾಫಿನ ರೇಗಿಸ್ತಾಯಿದ್ರು. ಅದೆಲ್ಲ ಆದಮೇಲೆ ಕಾಫಿ ಕುಡಿದು ನಂತರ ಸ್ವಲ್ಪ ಹೊತ್ತು ಈಚೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಕರೆಂಟ್ ಕೂಡ ಹೋಗಿತ್ತು, ಸೊ ನಾವೆಲ್ಲ ಈಚೆ ಕೂತ್ಕೊಂಡು ಸ್ವಲ್ಪ ಮಾತಾಡಿದ್ವಿ. ಇದೆಲ್ಲ ಆದಮೇಲೆ ನಮಗೂ ಕೂಡ ಟಯರ್ಡ್ ಆಗಿತ್ತಂತ ಹೇಳಿ ರೆಸ್ಟ್ ಮಾಡಿದ್ವಿ. ಶನಿವಾರ ಅಲ್ಲಿಗೆ ನಾನು ವೀಡಿಯೋನ ಎಂಡ್ ಮಾಡಿದೆ, ಜಾಸ್ತಿ ಕ್ಲಿಕ್ ತೊಗೊಳಕ್ಕಾಗಲಿಲ್ಲ. ಈಗ ಭಾನುವಾರ ನಮ್ಮ ಮನೇಲಿ ನಾನ್ ವೆಜ್ ಇತ್ತಲ್ವ, ಅದೇನೇ ಎಲ್ಲರಿಗೂ ಊಟ ಹಾಕಿದ್ವಿ. ಶನಿವಾರ ಜಾಸ್ತಿ ಯಾರೂ ತಿನ್ನಲ್ಲ ಅಂತ ಹೇಳಿ ಭಾನುವಾರನೇ ಊಟಕ್ಕೆ ಎಲ್ಲರನ್ನೂ ಕರೆದಿದ್ವಿ. ಎಲ್ಲ ಊಟ ಎಲ್ಲ ಮುಗ್ದಿತ್ತು. ನಮ್ಮ ಚಿಕ್ಕಮ್ಮ ಪಾತ್ರೆ ಎಲ್ಲ ತೊಳಿತಾಯಿದ್ರು ಈಚೆ ಕುತ್ಕೊಂಡು. ಅದರದ್ದೊಂದು ಸಣ್ಣ ಕ್ಲಿಕ್ ತೊಗೊಂಡೆ. ಭಾನುವಾರ ಯಾವುದೇ ಆದಂಥ ವೀಡಿಯೋ ಶೂಟ್ ಮಾಡಲಿಕ್ಕಾಗಲಿಲ್ಲ, because time ಕೂಡ ಇರಲಿಲ್ಲ. ನಾನು ಇದು ನೈಟ್ ಶೂಟ್ ಮಾಡ್ಕೊಂಡಿರೋದು. ಎಲ್ಲ ಊಟ ಆದಮೇಲೆ ಪಾತ್ರೆ ತೊಳೆದು ಕಸ ಗುಡಿಸಿ ಮನೆಯೆಲ್ಲ ನೀಟ್ ಮಾಡಿ ಮಲ್ಕೊಂಡ್ವಿ. ಇದು ಮಂಡೇ ಮಾರ್ನಿಂಗ್ ಬೇಗನೆ ಎದ್ದು ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಎಲ್ಲ ಬಿಟ್ಟು ಮತ್ತೆ ನನ್ನ ಡೈಲಿ ರೊಟೀನ್ ಸ್ಟಾರ್ಟ್ ಮಾಡಿಕೊಂಡೆ.
ಮನೆಗೆ ಬಂದಿದ್ದ ನೆಂಟರೆಲ್ಲ ಮಾರ್ನಿಂಗ್ 6 ಓ ಕ್ಲಾಕ್ಗೆ ಹೊರಟರು. ನಾನು ಇವಾಗ ಕಾಫಿ ಕಾಯಿಸ್ಲಿಕ್ಕೆ ಅಂತ ಅಡುಗೆ ಮನೆಗೆ ಬಂದೆ. ನೈಟ್ ಸಾಂಬಾರು ಕೂಡ ತುಂಬ ಉಳಿದಿತ್ತು, ಅದನ್ನೆಲ್ಲ ಬಿಸಿ ಮಾಡಿ ಆಮೇಲೆ ಕಾಫಿ ಕಾಯಿಸೋಣ ಅಂತ ಸಾಂಬಾರನ್ನ ಬಿಸಿಗಿಟ್ಟಿದ್ದೆ. ಈಗ ಕಾಫಿ ಕಾಯಿಸ್ತಾ ಇದ್ದೀನಿ. ಕಾಫಿ ಕಾಯೋಷ್ಟರಲ್ಲಿ ಈ ಕಡೆ ಸಾಂಬಾರು ಕೂಡ ಬಿಸಿಯಾಗಿರುತ್ತೆ. ಸಾಂಬಾರು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಇತ್ತು. ಬಟ್ ಸೋಮವಾರ ನಾವೇನು ತಿನ್ನೋದಿಲ್ಲ ನಾನ್ ವೆಜ್ನ, ಸೊ ಬಿಸಿ ಮಾಡಿಟ್ಟರೆ ನಾಳೆ ತಿಂತಾರೆ ಅಂತ ಹೇಳಿ ಬಿಸಿ ಮಾಡಿಟ್ಟೆ. ನೈಟ್ ಮಾಡಿದ ಟೊಮೆಟೊ ಗೊಜ್ಜು ಕೂಡ ಇತ್ತು, ಅದನ್ನು ಕೂಡ ಬಿಸಿ ಮಾಡ್ತಾಯಿದ್ದೀನಿ, ಯಾರಾದರೂ ತಿನ್ನಲಿಕ್ಕಾಗತ್ತೆ ಅಂತ ಹೇಳಿ. ಅದು ಬಿಸಿ ಮಾಡೋಷ್ಟರಲ್ಲಿ ಹಾಲು ಕೂಡ ಕಾದಿತ್ತು. ನಾನು ಕಾಫಿ ಕುಡಿದು ನಂತರ ತಿಂಡಿ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಫಸ್ಟು ಕಾಫಿ ಕುಡಿತೀನಿ. ಆವಾಗ ಮೈಂಡ್ ಫ್ರೆಶ್ ಆಗುತ್ತೆ ನನಗೆ ಮಾರ್ನಿಂಗ್ ಫಸ್ಟ್ ಕಾಫಿ ಕುಡಿಯೋದ್ರಿಂದ. ಸೊ ನಾನು ತಿಂಡಿ ಕೆಲಸ ಎಲ್ಲ ಸ್ಟಾರ್ಟ್ ಮಾಡೋ ಮುಂಚೆನೇ ಕಾಫಿ ಕುಡಿತೀನಿ. ಕಾಫಿ ಜೊತೆಗೆ ಮಾರ್ನಿಂಗ್ ಹೊತ್ತು ನಾನು ಬಿಸ್ಕೆಟ್ ಕೂಡ ತಿಂತೀನಿ. ಬಿಸ್ಕೆಟ್ ತಿಂದು ಕಾಫಿ ಕುಡಿದಾದ್ಮೇಲೆ ನಾಷ್ಟ ರೆಡಿ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ನಾಷ್ಟಕ್ಕೆ ಇಡ್ಲಿ ಹಸಿಟ್ಟು ರುಬ್ಬಿಟ್ಟಿದ್ವಿ ನಿನ್ನೆ ನೈಟೆ, ಅದು ಕೂಡ ಚೆನ್ನಾಗಿ ಹುಳಿ ಬಂದು ಉಕ್ಕಿತ್ತು. ಸೊ ಅದನ್ನೆಲ್ಲ ನೀಟಾಗಿ ಕಲಸಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಪ್ರತಿ ಸಲ ಇಡ್ಲಿ ಹಸಿಟ್ಟು ರುಬ್ಬೇಕಾದ್ರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ರುಬ್ಕೊತೀವಿ. ಸ್ವಲ್ಪ ಹಸಿಟ್ಟು ಮಿಕ್ಕಿದ್ರೆ ಫ್ರಿಜ್ಜಲ್ಲಿಟ್ಟರೆ ನಾಳೆ ಅಥವಾ ಇನ್ನೊಂದು ದಿನಕ್ಕೆ ದೋಸೆ ಆಗುತ್ತೆ ಅಂತ ಹೇಳಿ ನಾವು ರುಬ್ಬಬೇಕಾದ್ರೇ ಜಾಸ್ತಿ ಕ್ವಾಂಟಿಟಿಲಿ ರುಬ್ಬಿರ್ತೀವಿ. ಇಡ್ಲಿಗೂ ದೋಸೆಗೂ ನಾವು ಒಂದೇ ಥರ ರುಬ್ಬೋದು. ಮತ್ತು ಅವಲಕ್ಕಿ ಆಗಿರ್ಬೋದು, ಕುಸುಲಕ್ಕಿ ಏನೂ ಹಾಕೋದಿಲ್ಲ ನಾವು, ಉದ್ದಿನಬೇಳೆ ಅಕ್ಕಿ ಅಷ್ಟೇ ಹಾಕಿ ನಾವು ರುಬ್ಬೋದು. ಈಗ ಹಸಿಟ್ಟೆಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ಅದನ್ನು ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡಿಕೊಂಡು ಇನ್ನು ಮಿಕ್ಕಿದ್ದನ್ನೆಲ್ಲ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಲಿಕ್ಕೆ ಫಸ್ಟೇ ಎತ್ತಿಟ್ಬಿಡ್ತೀನಿ. ಲಾಸ್ಟಲ್ಲಿ ಎತ್ತಿಟ್ಟರೆ ಅದು ಹುಳಿ ಬರೋ ಚಾನ್ಸಸ್ ಇರುತ್ತೆ, ಅದಕ್ಕೆ ಫಸ್ಟೇ ಎತ್ತಿಟ್ಬಿಡ್ತೀನಿ. ನಾನು ಇಡ್ಲಿ ಹಸಿಟ್ಟಾಗಲಿ ದೋಸೆ ಹಸಿಟ್ಟಾಗಲಿ ರುಬ್ಬೋದಿಲ್ಲ, ನಮ್ಮ ಅತ್ತೆನೇ ರುಬ್ಬೋದು. ಬಟ್ ಅವ್ರ ಕೈಲಿ ತುಂಬ ಸಾಫ್ಟಾಗಿ ಬರುತ್ತೆ ಇಡ್ಲಿ. ಬರೀ 2 ಐಟಮ್ ಯೂಸ್ ಮಾಡಿದ್ರೂ ತುಂಬಾ ಸಾಫ್ಟಾಗಿರುತ್ತೆ. ಸೊ ಅವರೇ ರುಬ್ಬೋದು. ನಾನು ಕಿಚನಲ್ಲಿ ಎಲ್ಲ ಕೆಲಸ ಮುಗಿಸೋ ಅಷ್ಟೊತ್ತಿಗೆ ಅರೌಂಡ್ 8 ಓ ಕ್ಲಾಕ್ ಆಗಿರುತ್ತೆ. ಆಮೇಲೆ ತಿಂಡಿ ಕೆಲಸ ಮಾಡಿಕೊಂಡ್ರೆ ಕರೆಕ್ಟಾಗಿ ನಮ್ಮ ಹಸ್ಬೆಂಡ್ ಕೆಲ್ಸಕ್ಕೆ ಹೋಗೋಷ್ಟೊತ್ತಿಗೆ ತಿಂಡಿ ಎಲ್ಲ ಮುಗ್ದಿರುತ್ತೆ. ಮಿಕ್ಕಿದ ಕೆಲಸ ಎಲ್ಲ ನಾನು ಆಮೇಲೆ ಮಾಡ್ಕೊಳ್ಳೋದು. ಈಗ ಒಂದು ಬಾಕ್ಸ್ಗೆ ಇಡ್ಲಿ ಹಸಿಟ್ಟನ್ನೆಲ್ಲ ಸ್ಟೋರ್ ಮಾಡಿ ಅದನ್ನೆಲ್ಲ ಫ್ರಿಜ್ಗೆ ಎತ್ತಿಟ್ಬಿಡ್ತೀನಿ. ಇಡ್ಲಿ ಹಸಿಟ್ಟನ್ನ ಮಾರ್ನಿಂಗೇ ಸ್ಟೋರ್ ಮಾಡೋದ್ರಿಂದ ಬೇಗ ಹುಳಿ ಬರೋದಿಲ್ಲ. ಬಟ್ ಈವ್ನಿಂಗ್ ಅಂದಂಗೆ ಉಳ್ದಿದ್ದ ಹಸಿಟ್ಟನ್ನ ಇಟ್ಟರೆ ಅದು ಹುಳಿ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ನಾನು ಮಾರ್ನಿಂಗ್ ಇಡ್ಲಿ ಮಾಡೋ ಮುಂಚೆಯೇ ಫಸ್ಟೇ ಹಸಿಟ್ಟು ಎತ್ತಿಟ್ಬಿಟ್ಟಿರ್ತೀನಿ. ಹಸಿಟ್ಟೆಲ್ಲ ಎತ್ತಿಟ್ಬಿಟ್ಟು ಈಗ ಇಡ್ಲಿಗೆ ನಾನು ಸಾಂಬಾರು ಮಾಡ್ತಾಯಿಲ್ಲ, ಸಿಂಪಲ್ಲಾಗಿ ಚಟ್ನಿ ಮಾಡ್ಕೊತೀನಿ. ಯಾಕಂತಂದರೆ ಮಟನ್ ಸಾಂಬಾರು ಕೂಡ ಇದೆ, ಯಾರೂ ತಿನ್ನೋದಿಲ್ಲ ಅಂತ ಹೇಳಿ ಚಟ್ನಿ ಮಾಡ್ತಾಯಿದ್ದೀನಿ. ನಾನು ಎರಡು ರೀತಿ ಚಟ್ನಿ ಮಾಡ್ತೀನಿ, ಒಂದು ಕಡಲೆ ಚಟ್ನಿ, ಒಂದು ಕಡಲೆ ಬೀಜದ ಚಟ್ನಿ. ಕಡಲೆ ಚಟ್ನಿ ಮಾಡಿದ್ರೆ ಮಧ್ಯಾಹ್ನ ಅಷ್ಟೊತ್ತಿಗೆ ಹೋಗ್ಬಿಡೋ ಚಾನ್ಸಸ್ ಇರುತ್ತೆ, ಅಂದರೆ ಅಳಿಸ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಕಡಲೆ ಬೀಜ ಚಟ್ನಿ ಬೇಗ ಅಳಿಸ್ಕೊಳ್ಳೋದಿಲ್ಲ, ಸ್ಟೋರ್ ಕೂಡ ಮಾಡ್ಕೋಬೋದು ಮಿಕ್ಕಿದ್ರೆ ಅಂತ ಹೇಳಿ ನಾನು ಕಡಲೆ ಬೀಜ ಚಟ್ನಿ ಮಾಡ್ತಾಯಿದ್ದೀನಿ. ಕಡಲೆ ಬೀಜ ಮತ್ತು ಮೆಣಸಿನ್ಕಾಯಿನೆಲ್ಲ ಹುರ್ಕೊಂಡು ಕಾಯಿ ತುರಿ ಹಾಕಿ ಮತ್ತು ಕಡಲೆ ಬೀಜ ಅದರಲ್ಲಿರೋ ಸಿಪ್ಪೆನೆಲ್ಲ ತೆಗೆದು ಕಡಲೆ ಬೀಜ, ಹುಣಸೆಹಣ್ಣು, ಮೆಣಸು, ಉಪ್ಪು, ಕೊತ್ತಂಬರಿ, ಕರಿಬೇವೆಲ್ಲ ಹಾಕಿ ರುಬ್ಕೊಂಡ್ರೆ ಅಲ್ಲಿಗೆ ಚಟ್ನಿ ಕೂಡ ರೆಡಿ ಆಗುತ್ತೆ. ಚಟ್ನಿ ರುಬ್ಬೋ ಅಷ್ಟರಲ್ಲಿ ಇಡ್ಲಿ ಕೂಡ ಬೇಯಲಿಕ್ಕೆ ಇಟ್ಕೊಂಡಿದ್ದೆ, ಬಟ್ ಆ ವಿಡಿಯೋ ಕೂಡ ಸ್ಕಿಪ್ ಆಗಿದೆ. ಚಟ್ನಿ ಕ್ವಾಂಟಿಟಿ ಕೂಡ ನಾನು ಸ್ವಲ್ಪನೇ ಮಾಡ್ತಾಯಿದ್ದೀನಿ, ಜಾಸ್ತಿ ಮಾಡಿದ್ರೆ ವೇಸ್ಟ್ ಆಗುತ್ತೆ ಅಂತ ಹೇಳಿ. ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ತಿನ್ನೋದ್ರಿಂದ ಅಷ್ಟು ಟೇಸ್ಟ್ ಇರೋಲ್ಲ ಅದು ಚಟ್ನಿ, ಅದಕ್ಕಾಗಿ ಸ್ವಲ್ಪ ಕಡಿಮೆನೇ ಮಾಡ್ಕೊತಾ ಇದ್ದೀನಿ.
ನಾನು ತಿಂಡಿ ಎಲ್ಲ ಮುಗಿಸಿ, ನನ್ನ ಹಸ್ಬೆಂಡ್ ಕೂಡ ತಿಂಡಿ ಎಲ್ಲ ಮುಗಿಸಿ ಅವರು ಆಫೀಸ್ಗೆ ಹೊರಟರು. ನಂದು ಬ್ಯಾಲೆನ್ಸ್ ಏನು ಕೆಲಸ ಇರುತ್ತಲ್ಲ ಅದೆಲ್ಲ ಮುಗಿಸ್ದೆ. ತಿಂಡಿ ಎಲ್ಲ ಮುಗಿಸಿ ಸ್ವಲ್ಪ ರೆಸ್ಟ್ ಮಾಡಿ ತುಪ್ಪ ಕಾಯಿಸಿದಿತ್ತು, ಅಂದರೆ ನಮ್ಮ ಅತ್ತೆ ತುಪ್ಪ ಕಾಯಿಸಿ ಹಾಗೆ ಇಟ್ಟಿದ್ದರು. ಅದನ್ನೆಲ್ಲ ಬಾಕ್ಸ್ಗೆ ಸ್ಟೋರ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ತುಪ್ಪ ಸ್ವಲ್ಪ ಗಟ್ಟಿಯಾಗಿತ್ತು, ತುಪ್ಪನ ಮತ್ತೆ ಕಾಯಿಸಿ ಸ್ಟೋರ್ ಮಾಡ್ತಾಯಿದ್ದೀನಿ. ನಾವು ಮೆಂತ್ಯ ಪೌಡರೆಲ್ಲ ಹಾಕಿರ್ತೀವಲ್ಲ, ಅದೆಲ್ಲ ತುಪ್ಪದಲ್ಲಿ ಹೋಗಬಾರ್ದು ಅಂತ ಹೇಳಿ ನಾನು ಈ ಥರ ಟೀ ಸೋಸೋದ್ರಿಂದ ಸೋಸ್ಕೊಳ್ತಾ ಇದ್ದೀನಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching.